ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲ ಭಗವದ್ಭಕ್ತರಿಗೂ ಹಾಗೂ ಸಜ್ಜನರಿಗೂ ಆದರದ ಸ್ವಾಗತ. ಗೌರ ಪೂರ್ಣಿಮೆಯ ಪ್ರಯುಕ್ತ ಶ್ರೀ ಚೈತನ್ಯ ಮಹಾಪ್ರಭುಗಳ ದಿವ್ಯ ಲೀಲೆಗಳ ಸ್ಮರಣ ಮಾಡ್ತಾ ಇದ್ದೀವಿ. ಅದರಲ್ಲಿ ಇಂದಿನ ಸ್ಮರ ಲೀಲಾ ಸ್ಮರಣೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಹಾಗೂ ಈಶ್ವರಪುರಿಗಳ ಮಿಲನ, ಅವರ ಮೊದಲನೇ ಬಾರಿ ಮಿಲನ ಆದಂತಹ ಒಂದು ಲೀಲೆಯನ್ನು ಇವತ್ತು ನಾವು ಸ್ಮರಣೆ ಮಾಡೋಣ. ಚೈತನ್ಯ ಮಹಾಪ್ರಭುಗಳು ಚಿಕ್ಕಂದಿನಲ್ಲಿ ಅವರನ್ನು ನಿಮಾಯಿ ಅಂತ ಕರೀತಾ ಇದ್ರು. ಅವರು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಗುರುಕುಲದಲ್ಲಿ ಸಣ್ಣ ವಯಸ್ಸಿನಲ್ಲೇ ತುಂಬ ಪ್ರಕಾಂಡ ಪಂಡಿತರಾದ ಮೇಲೆ ಅವರನ್ನು ನಿಮಾಯಿ ಪಂಡಿತರು ಅಂತ ಕರೀತಾ ಇದ್ರು. ಕೇವಲ ಹದಿನಾರು ಹದಿನೇಳು ವರ್ಷ ವಯಸ್ಸಿನಲ್ಲೇ ಅವರು ತಮ್ಮದೇ ಆದಂತಹ ಒಂದು ಗುರುಕುಲವನ್ನು ಶುರು ಮಾಡಿ ಮಕ್ಕಳಿಗೆ ಪಾಠ ಹೇಳ್ತಾಯಿದ್ರು. ಅಷ್ಟೊಂದು ಪ್ರಕಾಂಡ ಪಂಡಿತರಾಗಿದ್ದರು. ಮುಖ್ಯವಾಗಿ ವ್ಯಾಕರಣದಲ್ಲಿ ಎತ್ತಿದ ಕೈಯಾಗಿತ್ತು ನಿಮಾಯಿ ಪಂಡಿತರು. ಈ ನವದ್ವೀಪದಲ್ಲಿ ಆಗ ಎಲ್ಲ ಭಕ್ತರು ಅವರ ಮನದಾಳದ ಕೋರಿಕೆ ಏನಂದರೆ, ಇಷ್ಟೊಂದು ವಿದ್ಯಾವಂತನಾದ ಈ ಹುಡುಗ ಇವನು ಕೃಷ್ಣ ಭಕ್ತನಾಗ್ಬಿಟ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಅಂತ ಅವರು ತುಂಬ ಬಯಸ್ತಾಯಿದ್ರು. ಒಂದು ಬಾರಿ ಮುಕುಂದ ಅನ್ನುವಂತಹ ಬ ಮಹಾನ್ ಭಕ್ತರು ಅವರು ನಿಮಾಯಿ ಪಂಡಿತರು ನೋಡಿದ ತಕ್ಷಣ ಓಡೋಗ್ಲಿಕ್ಕೆ ಶುರು ಮಾಡ್ತಾರೆ. ನಿಮಾಯಿ ಪಂಡಿತರು ಅವರಿಂದೇ ಹೋಗ್ತಾರೆ. ಅವರ ಹತ್ರ ತಡೆದು ಅವ್ರನ್ನ ನಿಲ್ಲಿಸಿ ಅವ್ರ ಜೊತೆ ವಾಗ್ವಾದ ಮಾಡಬೇಕು. ಯಾಕಂದರೆ ನಿಮಾಯಿ ಪಂಡಿತರು ಸುಮಾರು ಭಕ್ತರ ಜೊತೆ ತರ್ಕ ವ್ಯಾಕರಣ ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದಾಗ ಭಕ್ತರಿಗೆ ಅದೆಲ್ಲ ಅಷ್ಟು ಆಸಕ್ತಿ ಇರಲ್ಲ. ಯಾಕಂದರೆ ಅವ್ರ ಮನಸ್ಸೆಲ್ಲ ಕೃಷ್ಣ ತುಂಬಿಕೊಂಡಿರುತ್ತೆ. ಆಗ ನಿಮಾಯಿ ಪಂಡಿತರು ಅವರು ಮುಕುಂದ ಓಡೋಗೋದನ್ನು ನೋಡ್ಬಿಟ್ಟು ಹೇಳ್ತಾರೆ, ಇವತ್ತು ನನ್ನ ನೋಡಿ ನೀವು ಓಡೋಗ್ತಾ ಇದ್ದೀರಾ, ಒಂದಿನ ಬರುತ್ತೆ ನೀವೆಲ್ಲ ಬಂದು ನನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ಯಾಕಂದರೆ ಅಂತಹ ಕೃಷ್ಣ ಭಕ್ತ ಆಗ್ತೀನಿ ಅಂತ ನಿಮಾಯಿ ಪಂಡಿತರು ಆ ಭವಿಷ್ಯವನ್ನು ನುಡಿತಾರೆ. ಸರಿ, ಒಂದು ದಿನ ತಮ್ಮ ಪಾಠ ಪ್ರವಚನಗಳನ್ನು ಮುಗಿಸಿ ಮನೆಗೆ ಗ ಗೌರಚಂದ್ರ ಬಂದಾಗ ದ ಬರಬೇಕಾದ್ರೆ ದಾರಿಯಲ್ಲಿ ಶ್ರೀ ಈಶ್ವರಪುರಿಯವರನ್ನ ಭೇಟಿ ಮಾಡ್ತಾರೆ. ಅದು ಅವರ ಗುರುಗಳ ಜೊತೆ ಆದಂತಹ ಮೊದಲನೇ ಮಿಲನ. ಆ ಈಶ್ವರಪುರಿಗಳು ಸನ್ಯಾಸಿ, ಶ್ರೀ ಶ್ರೀ ಗೌರಸುಂದರ ಅವರು ಆಗತಾನೆ ಮದುವೆಯಾಗಿರ್ತಾರೆ, ಅವರು ಗೃಹಸ್ಥರ ಬ್ರಾಹ್ಮಣರಾಗಿರ್ತಾರೆ. ಆದ್ದರಿಂದ ಅವರು ಈಶ್ವರಪುರಿಗಳಿಗೆ ನಮಸ್ಕಾರ ಮಾಡ್ತಾರೆ. ಶ್ರೀ ಗೌರಾಂಗ ಮಹಾ ಗೌರಾಂಗ ಮಹಾಪ್ರಭುಗಳ ಸೌಂದರ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ವರ್ಣಿಸೋಕ್ಕಾಗಲ್ಲ, ಅವರ್ಣನೀಯವಾಗಿರುತ್ತೆ, ಅಷ್ಟೊಂದು ಸುಂದರವಾಗಿರುತ್ತೆ. ಹಾಗೂ ಅವರಲ್ಲಿ ಎಲ್ಲ ರೀತಿಯಾದಾಗ ಅದ್ಭುತವಾದ ಗುಣಗಳು ಅವರಲ್ಲಿ ಇರುತ್ತೆ. ಜನರಿಗೆ ಇವ್ರು ಯಾರು, ಗೌರಚಂದ್ರ ಯಾರು ಅಂತ ಗೊತ್ತಿರಲ್ಲ, ಆದರೆ ಎಲ್ರಿಗೂ ಅವ್ರ ಮೇಲೆ ಬಹಳ ಬಹಳ ಗೌರವ ಇರುತ್ತೆ. ಈಶ್ವರಪುರಿ ಅವರು ನಿಮಾಯಿ ಪಂಡಿತರ ಈ ಲಕ್ಷಣಗಳನ್ನು ನೋಡಿ ಈ ವ್ಯಕ್ತಿ ಬಹಳ ಸಿದ್ಧ ಪುರುಷ ಅಥವಾ ಗಂಭೀರ ಪುರುಷ ಆಗಿರಬೇಕು ಅಂತ ಅವರಿಗೆ ಅನಿಸುತ್ತೆ. ಅವ್ರು ಕೇಳ್ತಾರೆ, ಓ ಬ್ರಾಹ್ಮಣ ವರೇಣ್ಯ, ನಿನ್ನ ಹೆಸರೇನು, ಏನು ಪಾಠ ಮಾಡ್ತೀಯ ಹಾಗೂ ಏನು ಓದ್ತಾ ಇದೆಯಾ ಮತ್ತು ಎಲ್ಲಿ ವಾಸ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದವರೆಲ್ಲ ಹೇಳ್ತಾರೆ, ಓ ಇವರು ನಿಮಾಯಿ ಪಂಡಿತರು ಅಂತ ಹೇಳ್ತಾರೆ. ಓ ಆಗ ಈಶ್ವರಪುರಿ ಹೇಳ್ತಾರೆ, ಓ ನೀವೇನಾ ನಿಮಾಯಿ ಅಂತ. ಆಗ ಶ್ರೀ ಗೌರಚಂದ್ರ ಈಶ್ವರಪುರಿಯವರನ್ನ ಮನೆಗೆ ಭೋಜನಕ್ಕೆ ಆಹ್ವಾನ ಮಾಡ್ತಾರೆ, ಕರ್ಕೊಂಬರ್ತಾರೆ. ಏಕೆಂದರೆ ವೈಷ್ಣವರ ವೈಷ್ಣವ ಸನ್ಯಾಸಿಗಳನ್ನು ಗೃಹಸ್ಥರು ಕರೆದು ಅವರ ಅವರಿಗೆ ಭೋಜನ ನೀಡಿ ಅವರನ್ನು ಔತಣ ನೀಡೋದು ಗೃಹಸ್ಥರ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ಅವರು ಈಶ್ವರಪುರಿಯವರನ್ನು ಕರೀತಾರೆ. ತಾಯಿ ಶಚೀದೇವಿಯವರು ಉತ್ತಮವಾದ ಭೋಗವನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿ ಆ ಪ್ರಸಾದವನ್ನು ಈಶ್ವರಪುರಿಯವರಿಗೆ ಬಡಿಸ್ತಾರೆ. ಈಶ್ವರಪುರಿಯವರು ಪ್ರಸಾದವನ್ನು ಗ್ರಹಣ ಮಾಡ್ತಾ ಮಾಡ್ತಾ ಹಾಗೂ ಕೃಷ್ಣನ ಸ್ಮರಣೆಯಲ್ಲಿ ತಲ್ಲೀನನಾಗಿ ಕೃಷ್ಣ ಲೀಲೆಯಲ್ಲಿ ಮುಳುಗ್ತಾರೆ. ಅವರ ದೇಹದಲ್ಲಿ ಪ್ರಕಟವಾದಂತಹ ಆ ಪ್ರೇಮದ ಲಕ್ಷಣಗಳನ್ನು ನೋಡಿ ಶ್ರೀ ನಿಮಾಯಿ ಪಂಡಿತರಿಗೆ ತುಂಬ ತೃಪ್ತಿಯಾಗುತ್ತೆ. ಆದರೆ ಅವರು ಅದನ್ನು ಯಾರಿಗೂ ಹೇಳ್ಕೊಳ್ಳಲ್ಲ, ಯಾಕಂದರೆ ಇನ್ನೂ ಅವರ ಆ ಮುಂದಿನ ಹಂತದ ಲೀಲೆಗಳನ್ನು ಅವರು ಶುರು ಮಾಡಿರಲ್ಲ. ಆದ್ದರಿಂದ ಅವರು ಇನ್ನೊಬ್ಬರಿಗೆ ಹೇಳೋದಿಲ್ಲ. ಬಟ್ ಅವರಿಗೆ ತುಂಬ ತೃಪ್ತಿಯಾಗತ್ತೆ ತಮ್ಮ ಭಕ್ತರಾದಂತಹ, ಯಾಕಂದರೆ ಶ್ರೀ ಗೌರಸುಂದರ ಬೇರೆ ಯಾರೂ ಅಲ್ಲ, ಶ್ರೀಕೃಷ್ಣ ಚೈತನ್ಯ ರಾಧಾಕೃಷ್ಣ ನಾಹೇ ಅನ್ಯ. ಆದ್ದರಿಂದ ಅವರ ಭಕ್ತರೇ ಆಗಿದ್ದಂತಹ ಈಶ್ವರಪುರಿಯವರ ಪ್ರೇಮದ ದಿವ್ಯ ಲಕ್ಷಣಗಳನ್ನು ನೋಡಿ ಅವರಿಗೆ ತುಂಬ ತೃಪ್ತಿಯಾಗುತ್ತೆ. ಈಶ್ವರಪುರಿಯವರು ನವದ್ವೀಪದಲ್ಲಿ ಕೆಲವು ತಿಂಗಳು ವಾಸ ಮಾಡ್ತಾರೆ ಶ್ರೀ ಗೋಪಿನಾಥಾಚಾರ್ಯ ಅವರ ಮನೆಯಲ್ಲಿ. ಎಲ್ಲಿ ಎಲ್ಲಿ ತನಕ ಈಶ್ವರಪುರಿಯವರು ವಾಸ ಮಾಡ್ತಾ ಇರ್ತಾರೋ ನವದ್ವೀಪದಲ್ಲಿ, ಶ್ರೀ ಚೈತನ್ಯ ಮಹಾಪ್ರಭುಗಳು ಅಂದರೆ ನಿಮಾಯಿ ಪಂಡಿತರು ಯಾವಾಗಲೂ ಸ ದಿನವೂ ಅವರನ್ನು ಭೇಟಿ ಮಾಡೋಕ್ಕೆ ಹೋಗ್ತಾ ಇರ್ತಾರೆ. ಈಶ್ವರಪುರಿಯವರಿಗೆ ಶ್ರೀ ಗದಾಧರ ಪಂಡಿತ ಅವರ ಮೇಲೆ ತುಂಬವಾದಂಥ ಒಂದು ಆಕರ್ಷಣೆ ಇರುತ್ತೆ. ಯಾಕೆಂದರೆ ತುಂಬ ಉತ್ತಮವಾದಂತಹ ಅವರ ಮೇಲೆ ಅನುರಾಗ ಇರುತ್ತೆ. ಯಾಕೆಂದರೆ ಗದಾಧರ ಪಂಡಿತರು ಕೃಷ್ಣನ ಪರಮ ಭಕ್ತರಾಗಿರ್ತಾರೆ. ಅವರ ದೇಹದಲ್ಲಿ ಪ್ರಕಟ ಆಗ್ತಾ ಇರುವಂಥ ಪ್ರೇಮದ ಲಕ್ಷಣಗಳನ್ನು ನೋಡಿ ಈಶ್ವರಪುರಿಗಳಿಗೆ ತುಂಬ ಆನಂದ ಉಂಟಾಗ್ತಾ ಇರುತ್ತೆ. ಆದ್ದರಿಂದ ಈಶ್ವರಪುರಿಗಳು ಗದಾಧರ ಪಂಡಿತರ ಜೊತೆ ಸೇರಿಕೊಂಡು ತಾವೇ ರಚನೆ ಮಾಡಿದಂತಹ ಒಂದು ಕೃಷ್ಣನ ಮೇಲೆ ರಚನೆ ಮಾಡಿದಂತಹ ಕೃತಿಯಾದಂತಹ ಕೃಷ್ಣ ಲೀಲಾಮೃತವನ್ನು ಗದಾಧರ ಪಂಡಿತರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ ಈಶ್ವರಪುರಿಗಳು. ಒಂದಿನ ತಮ್ಮ ಪಾಠ ಪ್ರವಚನಗಳನ್ನು ಮುಗಿಸಿ ನಿಮಾಯಿ ಪಂಡಿತರು ಈಶ್ವರಪುರಿಯವರನ್ನು ಭೇಟಿ ಮಾಡೋಕ್ಕೆ ಸಂಜೆ ಹೋಗ್ತಾರೆ. ಅವರಿಗೆ ನಮಸ್ಕಾರ ಮಾಡ್ತಾರೆ. ಈಶ್ವರಪುರಿಯವರು ನಿಮಾಯಿ ಪಂಡಿತರನ್ನು ನೋಡಿ ತುಂಬ ಆನಂದ ಪಡ್ತಾರೆ.
ಅವ್ರು ನಿಮಾಯಿ ಪಂಡಿತರು ಸಾಕ್ಷಾತ್ ಭಗವಂತ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ, ಆದರೂ ಅವರನ್ನು ನೋಡಿದ್ರೆ ಏನೋ ಒಂದು ಆನಂದ ಜನರಿಗೆಲ್ಲ ಭಕ್ತರಿಗೆಲ್ಲ ಉಂಟಾಗ್ತಾ ಇರುತ್ತೆ. ಈಶ್ವರಪುರಿಗಳು ಮುಗುಳ್ನಗೆ ನಗ್ತಾ ಕೇಳ್ತಾರೆ, ಓ ನಿಮಾಯಿ ಪಂಡಿತರೇ, ನೀವು ಅಂಥ ಮಹಾನ್ ವಿದ್ವಾಂಸರು, ನಾನು ಕೃಷ್ಣನ ಕುರಿತಾಗಿ ಒಂದು ಪುಸ್ತಕವನ್ನು ಬರ್ತಿದ್ದೇನೆ, ಕೃಷ್ಣ ಲೀಲಾಮೃತ ಅಂತ. ದಯವಿಟ್ಟು ನೀವು ಈ ಪುಸ್ತಕದಲ್ಲಿ ಏನಾದರೂ ದೋಷ ಇದ್ದರೆ ನನಗೆ ತುಂಬ ತೃಪ್ತಿಯಾಗುತ್ತೆ, ನನಗೆ ಖುಷಿಯಾಗುತ್ತೆ ನೀವು ತೋರಿಸ್ಕೊಟ್ರೆ. ಹ್ಞೂ ಅದಕ್ಕೆ ನಿಮಾಯಿ ಪಂಡಿತರು ಹೇಳ್ತಾರೆ, ಯಾರಾದರೂ ಭಕ್ತರು ಭಗವಂತನನ್ನು ಗುಣಗಾನ ಮಾಡ್ತಾರಲ್ಲ, ಅದರಲ್ಲಿ ತಪ್ಪು ಹುಡುಕಿದ್ರೆ ಅವರು ಪರಮ ಪಾಪಿ ಆಗ್ತಾರೆ. ತಮ್ಮ ಭಕ್ತರು ಏನು ಕಾವ್ಯ ರಚನೆ ಮಾಡ್ತಾರೆ ಅದರಲ್ಲಿ ಏನೇ ದೋಷ ಇದ್ರೂ ಸಹಿತ ಕೃಷ್ಣ ಅದರಲ್ಲಿ ತುಂಬ ತೃಪ್ತಿನ ಪಡಿತಾನೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು ಉತ್ತಮವಾದ ಶ್ಲೋಕ ಇದೆ, ಅಲ್ಲಿ ಹೇಳ್ತಾರೆ, ಮೂರ್ಖೋ ವದತಿ ವಿಷ್ಣಾಯ ಧೀರೋ ವದತಿ ವಿಷ್ಣವೇ ಉಭಯೋಸ್ತು ಸಮಂ ಪುಣ್ಯಂ ಭಾವಗ್ರಾಹಿ ಜನಾರ್ದನ. ಏಕೆಂದರೆ ಜನಾರ್ದನ ಭಾವವನ್ನು ನೋಡ್ತಾನೆ ಹೊರತು ಇವರ ಯಾವ ವ್ಯಾಕರಣ ಯಾವ ಬಳಕೆ ಮಾಡ್ತಾ ಇದ್ದಾರೆ ಅದನ್ನು ನೋಡೋದಿಲ್ಲ. ಮೂರ್ಖರು ಭಗವಂತ ವಿಷ್ಣುವನ್ನು ನಮಸ್ಕಾರ ಮಾಡಬೇಕಾದ್ರೆ ಓಂ ವಿಷ್ಣಾಯ ನಮಃ ಅಂತಾರೆ. ಅದೇ ಗೊತ್ತಿರುವಂತಹ ಬುದ್ಧಿವಂತರು ಓಂ ವಿಷ್ಣವೇ ನಮಃ ಅಂತ ಹೇಳ್ತಾರೆ. ವಿಷ್ಣುವೇ ಅನ್ನೋದು ಸರಿಯಾದ ಬಳಕೆ ಆಗುತ್ತೆ, ವಿಷ್ಣಾಯ ಅನ್ನೋದು ವ್ಯಾಕರಣದ ರೀತಿಯಲ್ಲಿ ತಪ್ಪಾದ ಬಳಕೆ ಆಗುತ್ತೆ. ಆದರೆ ಇಬ್ರಿಗೂ ಅಷ್ಟೇ ಪುಣ್ಯ, ಅಷ್ಟೇ ಸುಕೃತಿ ಸಿಗತ್ತೆ. ಯಾಕೆಂದರೆ ಇಬ್ಬರ ಭಾವವು ಭಗವಂತನನ್ನು ಕುರಿತಾಗಿ ಗುಣಗಾನ ಮಾಡೋದೇ ಆಗಿರೋದ್ರಿಂದ ಭಾವಗ್ರಾಹಿಯಾದಂತಹ ಜನಾರ್ದನ ಇಬ್ಬರಿಗೂ ಸಮವಾದ ಸುಕೃತಿಯನ್ನು ನೀಡ್ತಾನೆ. ಆದ್ದರಿಂದ ಯಾವುದೇ ಭಕ್ತರ ಕೃತಿಯಾಗಿರ್ಬೋದು, ಅವರ ಮಾತಾಗಿರ್ಬೋದು, ಯಾರಾದರೂ ತಪ್ಪು ಹುಡುಕಿದ್ರೆ ಆ ತಪ್ಪು ಭಕ್ತರಲ್ಲಿಲ್ಲ, ಆ ತಪ್ಪು ಹುಡುಕೋ ವ್ಯಕ್ತಿಯಲ್ಲೇ ತಪ್ಪಿದೆ. ಆದ್ದರಿಂದ ಯಾಕೆ ಅಂತಂದರೆ ಭಕ್ತರು ಮಾಡೋ ಪ್ರತಿಯೊಂದು ಕಾರ್ಯವೂ ಸಹಿತ, ಪ್ರತಿಯೊಂದು ಅವ್ರು ಆಡೋ ಮಾತು ಸಹಿತ ಕೃಷ್ಣನನ್ನು ತೃಪ್ತಿಪಡಿಸೋಕ್ಕೋಸ್ಕರ ಆಗಿರುತ್ತೆ. ಆದ್ದರಿಂದ ಯಾರೂ ಭಕ್ತರು ಮಾಡುವಂತಹ ಭಗವಂತನ ಗುಣಗಾನದಲ್ಲಿ ತಪ್ಪನ್ನು ಹುಡುಕಬಾರ್ದು ಅಂತ ನಿಮಾಯಿ ಪಂಡಿತರು ಈ ರೀತಿ ಭಾವದಲ್ಲಿ ಮಾತಾಡಿದ್ದನ್ನು ನೋಡಿ ಈಶ್ವರಪುರಿಗಳಿಗೆ ಅಮೃತದಲ್ಲಿ ಮಿಂದದಷ್ಟು ಆನಂದ ಆಗುತ್ತೆ. ಆದರೂ ಅವರು ಮಂದಹಾಸ ಬೀರ್ತಾ ಕೇಳ್ತಾರೆ, ಇಲ್ಲ ಇಲ್ಲ ನಿಂದೇನು ದೋಷ ಇಲ್ಲ, ಯಾಕಂದರೆ ನನಗೆ ಗೊತ್ತಾಗಬೇಕು ಪುಸ್ತಕದಲ್ಲಿ ಏನಾದರೂ ತಪ್ಪಿದೆಯಾ ಇಲ್ವಾ ಅಂತ ನನಗೆ ಗೊತ್ತಾಗಬೇಕು. ಆದ್ದರಿಂದ ನೀನು ಬಂದ್ಬಿಟ್ಟು ದಿನ ನಾವಿಬ್ಬರು ಚರ್ಚೆ ಮಾಡೋಣ, ವ್ಯಾಕರಣದಲ್ಲಿ ಏನಾದರೂ ತಪ್ಪಿದೆಯಾ ಅದನ್ನು ನೀವು ನಂಗೆ ತೋರಿಸ್ಕೊಟ್ರೆ ನಾನು ಅದನ್ನು ತಿತ್ತೀನಿ ಅಂತ ಈಶ್ವರಪುರಿಗಳು ಹೇಳ್ತಾರೆ. ತದನಂತರ ಪ್ರತಿದಿನ ನಿಮಾಯಿ ಪಂಡಿತರು ಈಶ್ವರಪುರಿಯವರ ಜೊತೆ ಒಂದು ಅಥವಾ ಎರಡು ಗಂಟೆಗಳ ಕಾಲ ಕೂತು ಆ ಪುಸ್ತಕದ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ.
ಒಂದು ದಿನ ನಿಮಾಯಿ ಪಂಡಿತರು ಕೂತ್ಕೊಂಡು ಚರ್ಚೆ ಮಾಡಬೇಕಾದ್ರೆ ಆ ಒಂದು ಕೃತಿಯಲ್ಲಿ ಒಂದು ಧಾತು, ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಹೇಳ್ತಾರೆ. ಆ ಧಾತುವನ್ನು ಒಂದು ನೋಡ್ ನೋಡಿಬಿಟ್ಟು ಹೇಳ್ತಾರೆ, ನೋಡಿ ಈಶ್ವರಪುರಿಗಳೇ, ನೀವು ಇಲ್ಲಿ ಆತ್ಮನೇ ಪದವನ್ನು ಬಳಸಿದ್ದೀರಾ. ಯಾಕಂದರೆ ಧಾತುವಿನಲ್ಲಿ ಎರಡು ಬಗೆಯ ಧಾತು ಇರುತ್ತೆ. ಒಂದು ಪರಸ್ಮೈಪದಿ ಧಾತು ಮತ್ತು ಆತ್ಮನೇಪದಿ ಧಾತು ಅಂತ ಇರುತ್ತೆ. ಸಾಮಾನ್ಯವಾಗಿ ನಾವು ಒಂದು ಕ್ರಿಯಾಪದ ಒಂದು ಸೃಷ್ಟಿ ಮಾಡ್ತೀವಿ ಸಂಸ್ಕೃತದಲ್ಲಿ ಒಂದು ಅಂತಂದರೆ ಆ ಕ್ರಿಯಾಪದದಲ್ಲಿ ವಚನ, ಕಾಲ ಮತ್ತು ಪುರುಷ ಈ ಒಂದು ವಿವರಗಳು ಆ ಕ್ರಿಯಾಪದದಲ್ಲಿ ಅಡಕಾಗಿರುತ್ತೆ. ಧಾತು ಮೂಲರೂಪ ಆಗಿರುತ್ತೆ. ಅದರ ಜೊತೆ ಪ್ರತ್ಯಯಗಳು ಸೇರಿಕೊಂಡು ಮತ್ತು ಲಕಾರಗಳು ಸೇರಿಕೊಂಡು ಅದಕ್ಕೆ ಅದಕ್ಕೆ ನಾವು ಪೂರ್ಣ ರೂಪವನ್ನು ಕೊಡ್ತೀವಿ. ಅದರಲ್ಲಿ ಎರಡು ರೀತಿಯಾದಂತಹ ಜೋಡಣೆಗಳ ಸಾಧ್ಯ ಇದೆ. ಪರಸ್ಮೈಪದಿ ಧಾತುಗಳಿಗೆ ಒಂದು ರೀತಿಯಾದ ಪ್ರತ್ಯಯಗಳನ್ನು ನಾವು ಬಳಸಿ ಜೋಡಣೆ ಮಾಡಿದ್ರೆ, ಆತ್ಮನೇಪದಿ ಧಾತುಗಳಿಗೆ ಇನ್ನೊಂದು ರೀತಿಯಾದ ಪ್ರತ್ಯಯಗಳನ್ನು, ತಿಂಗ್ ಪ್ರತ್ಯಯಗಳನ್ನು ಜೋಡಿಸಿ ಇನ್ನೊಂದು ರೀತಿಯಾದಂತಹ ಪ ಕ್ರಿಯಾಪದಗಳನ್ನು ನಾವು ಸೃಷ್ಟಿ ಮಾಡ್ತೀವಿ. ಸೊ ಆ ಈ ರೀತಿಯಾಗಿ ಪರಸ್ಮೈಪದಿ ಧಾತುಗಳು, ಆತ್ಮನೇಪದಿ ಧಾತುಗಳು. ಪರಸ್ಮೈಪದಿ ಧಾತುಗಳಿಗೆ ಒಂದು ಒಂಬತ್ತು ಪ್ರತ್ಯಯಗಳು ಜೋಡಣೆ ಆಗುತ್ತೆ. ಆತ್ಮನೇಪದಿ ಧಾತುಗಳಿಗೆ ಇನ್ನೂ ಒಂಬತ್ತು ಪ್ರತ್ಯಯಗಳ ಜೋಡಣೆ ಆಗುತ್ತೆ. ಕೆಲವು ಧಾತುಗಳು ಉಭಯಪದಿ ಧಾತುಗಳಾಗಿರುತ್ತೆ. ಆ ಉಭಯಪದಿ ಧಾತುಗಳಿಗೆ ಪರಸ್ಮೈಪದಿ ಪ್ರತ್ಯಯಗಳು ಜೋಡಣೆ ಆಗುತ್ತೆ, ಆತ್ಮನೇಪದಿ ಪ್ರತ್ಯಯಗಳು ಜೋಡಣೆ ಆಗುತ್ತೆ. ಎರಡೂ ಸಾಧ್ಯತೆ ಇದೆ. ಸೊ ಈ ರೀತಿಯಾಗಿ ಧಾತುಗಳಲ್ಲಿ ಎರಡು ರೂಪ, ಪರಸ್ಮೈಪದಿ, ಆತ್ಮನೇಪದಿ. ಈ ಒಂದು ಕ್ರಿಯಾಪದದ ಧಾತು ಧಾತುವಿನಲ್ಲಿ ಅವರು ಆತ್ಮನೇಪದಿ ಪ್ರಯೋಗವನ್ನು ಮಾಡಿರ್ತಾರೆ. ಯಾರು? ಈಶ್ವರಪುರಿಗಳು. ನಿಮಾಯಿ ಪಂಡಿತರು ಹೇಳ್ತಾರೆ, ನೀವು ಆತ್ಮನೇಪದಿ ಪ್ರಯೋಗ ಮಾಡಿದ್ದೀರಾ, ಬಹುಶಃ ಇದು ದೋಷ ಇದೆ ಇಲ್ಲಿ, ಇದನ್ನು ಸರಿ ಮಾಡಬೇಕಾಗತ್ತೆ ಅಂತ ಅವತ್ತು ಹೇಳ್ತಾರೆ ಈಶ್ವರಪುರಿಗಳು. ಅದನ್ನು ಹೇಳಿ ಈಶ್ವರ ನಿಮಾಯಿ ಪಂಡಿತರು ತಮ್ಮ ಮನೆಗೆ ಹೋಗ್ತಾರೆ. ಈಶ್ವರಪುರಿಗಳು ಅದನ್ನು ರಾತ್ರಿಯಲ್ಲೇ ಯೋಚನೆ ಮಾಡ್ತಾರೆ, ನೋಡ್ತಾರೆ. ಆ ಕಡೆ ಪ ಪ ಅವರೂ ತುಂಬ ವಿದ್ ವಿದ್ವಾಂಸರೇ ಆಗಿರೋದ್ರಿಂದ ಅವ್ರಿಗೂ ಅದರ ಬಗ್ಗೆ ಎಲ್ಲ ಆಳವಾದ ಜ್ಞಾನ ಇರುತ್ತೆ. ಎಲ್ಲ ಪರಸ್ಪರ ಅವರು ಕೂಲಂಕುಷವಾಗಿ ಆಲೋಚನೆ ಮಾಡಿ ಮರುದಿನ ನಿಮಾಯಿ ಪಂಡಿತರು ಬಂದಾಗ ಈಶ್ವರಪುರಿಗೆ ಹೇಳ್ತಾರೆ, ನಿಮಾಯಿ, ನೀನು ಆತ್ಮನೇಪದ ಪ್ರಯೋಗ ಇದರಲ್ಲಿ ಸರಿ ಇಲ್ಲ ಅಂತ ನೆನ್ನೆ ಹೇಳಿದ್ದಲ್ಲಪ್ಪ, ನನಗೆ ಇಲ್ಲ, ಇವಾಗ ನಾನು ಮಾಡಿರೋ ಆತ್ಮನೇಪದಿ ಪ್ರಯೋಗನೇ ಸರಿದೆ ಅನಿಸ್ತಾ ಇದೆ. ಯಾಕೆಂದರೆ ಈ ಧಾತು ಬಹುಶಃ ಉಭಯಪದಿ ಧಾತು ಆಗಿರೋದ್ರಿಂದ ನಾನು ಆತ್ಮನೇಪದಿ ಪ್ರಯೋಗ ಬೇಕಾದ್ರೆ ಮಾಡ್ಬೋದು, ಪರಸ್ಮೈಪದಿ ಪ್ರಯೋಗ ಬೇಕಾದ್ರೆ ಮಾಡ್ಬೋದು ಅನ್ ಅಂತ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಕೇಳಿ ನಿಮಾಯಿ ಪಂಡಿತರಿಗೆ ತುಂಬ ತೃಪ್ತಿಯಾಗತ್ತೆ, ಆನಂದ ಆಗುತ್ತೆ. ಸಾಮಾನ್ಯವಾಗಿ ತರ್ಕದಲ್ಲಿ, ವಾದದಲ್ಲಿ ನಿಮಾಯಿ ಪಂಡಿತರನ್ನು ಯಾರೂ ಸೋಲಿಸಿರಲಿಲ್ಲ ಇದಕ್ಕೆ ಮುಂಚೆ. ಆದರೆ ಇವತ್ತು ನಿಮಾಯಿ ಪಂಡಿತರಿಗೆ ಕೃಷ್ಣ ಭಕ್ತರು, ಈ ಪರಿಶುದ್ಧವಾದಂಥ ಕೃಷ್ಣ ಭಕ್ತರ ಈ ಒಂದು ಅವರ ಏನಂತಾರೆ ನಿಮ್ಮ ವಾದದಲ್ಲಿ ನಿಮಾಯಿ ಪಂಡಿತರು ಅವ್ರ ಮುಂದೆ ಸೋಲ್ತಾರೆ. ಇದರಲ್ಲಿ ನಾವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಿಮಾಯಿ ಪಂಡಿತರಿಗೆ ಕೃಷ್ಣ ಭಕ್ತರನ್ನು ಯಾವ ರೀತಿ ನೋಡಬೇಕು, ಕೃಷ್ಣ ಅದ ಮುಖ್ಯವಾಗಿ ಗುರುಗಳ ಒಂದು ಜೊತೆ ಯಾವ ರೀತಿಯಾದ ಸಂಪರ್ಕವನ್ನು ನಾವು ಇಟ್ಕೋಬೇಕು ಅನ್ನೋದನ್ನು ಈ ಒಂದು ಲೀಲೆಯಿಂದ ನಿಮಾಯಿ ಪಂಡಿತರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ಯಾರದ್ರ ಯಾರ ಹತ್ರ ಚರ್ಚೆ ಮಾಡಬೇಕಾದ್ರೆ ವಾದದಲ್ಲಿ ಸೋಲಕ್ಕೆ ಯಾರಿಗೂ ಇಷ್ಟ ಇರಲ್ಲ, ಪ್ರತಿವಾದ ಮಾಡ್ತಾ ಹೋಗ್ತೀವಿ. ಆದರೆ ಸಾಮಾನ್ಯವಾಗಿ ಭಕ್ತರು, ಗುರುಗಳು ಅಥವಾ ಹಿರಿಯ ವೈಷ್ಣವರು ಯಾವುದಾದ್ರೂ ಒಂದು ಸಿದ್ಧಾಂತವನ್ನು ಅವರು ಹೇಳಿದಾಗ ನಮ್ಮದು ತಪ್ಪಿದ್ದರೆ ನಾವು ಅದನ್ನು ವಾದಿಸಿ ಪ್ರತಿವಾದ ಮಾಡೋಕ್ಕೆ ಹೋಗಬಾರ್ದು, ನಾವು ಆ ತಪ್ಪನ್ನು ತಿದ್ಕೋಬೇಕು. ಆವಾಗ ನಮ್ಮ ಏಳಿಗೆ ಆಗುತ್ತೆ. ಸೊ ಇದೇ ರೀತಿ ನಿಮಾಯಿ ಪಂಡಿತರು ತಪ್ಪನ್ನು ಒಪ್ಕೋತಾರೆ. ಆಯಿತು, ನಾನು ನಿನ್ನೆ ಏನು ಹೇಳಿದ್ದೆ, ಬಹುಶಃ ಅದು ಸರಿ ಇಲ್ಲ, ನೀವೇನು ಹೇಳ್ತಾ ಇದ್ದೀರಾ ಅದೇ ಸರಿ ಇದೆ ಅಂತ ಒಪ್ಕೋತಾರೆ. ಈ ರೀತಿಯಾದ ವಿನಮ್ರ ಭಾವ ಇಟ್ಕೊಂಡು ನಾವು ಭಕ್ತರ ಜೊತೆ ಒಡನಾಟ ಮಾಡಬೇಕು, ಗುರುಗಳ ಜೊತೆ ಒಡನಾಟ ಮಾಡಬೇಕು ಅನ್ನುವಂತಹ ಸಂದೇಶವನ್ನು ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭುಗಳು ನಿಮಾಯಿ ಪಂಡಿತರಾಗಿದ್ದಾಗ ನಮಗೆ ಈ ಲೀಲೆಯಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಶ್ರೀಕೃಷ್ಣ ಚೈತನ್ಯ ಮಹಾಪ್ರಭು ಕಿ ಜೈ. ಹರೇ ಕೃಷ್ಣ.